ಇವತ್ತಿನ ಕ್ಲಾಸಿನಲ್ಲಿ ನಾವು ಗುಣಿತಾಕ್ಷರ ಬಗ್ಗೆ ತಿಳಿದುಕೊಳ್ಳೋಣ. ಹಿಂದೆ ವರ್ಣಮಾಲೆಗಳು ಆಯಿತು, ಅದರಲ್ಲಿ ಬರ್ತಕ್ಕಂಥ ಪ್ರಕಾರಗಳು ಮುಂದವ, ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು ಇವೆಲ್ಲ ನಾವು ನೋಡಿದ್ದೀವಿ. ಇವಾಗ ಗುಣಿತಾಕ್ಷರ ಬಗ್ಗೆ ತಿಳಿದುಕೊಳ್ಳೋಣ. ಗುಣಿತಾಕ್ಷರ ಎಂದರೇನು? ಗುಣಿತಾಕ್ಷರಕ್ಕೆ ಇನ್ನೊಂದು ಕಾಗುಣಿತಾಕ್ಷರನು ಅಂತಾರೆ, ಬಳ್ಳಿಗಳನ್ನು ಅಂತ ಕೂಡ ಅಂತಾರೆ. ಗುಣಿತಾಕ್ಷರದ ನಾವು ಡೆಫಿನೇಷನ್ ನೋಡುವುದಾದರೆ, ಅದರ ಒಂದು ವ್ಯಾಖ್ಯೆ ನೋಡುವುದಾದರೆ, ಒಂದು ವ್ಯಂಜನಕ್ಕೆ ಒಂದು ಸ್ವರ ಸೇರಿ ಆಗುವ ಅಕ್ಷರವನ್ನು ಗುಣಿತಾಕ್ಷರ ಎಂದು ಕರೆಯುತ್ತಾರೆ. ಒಂದು ವ್ಯಂಜನಕ್ಕೆ ಒಂದು ಸ್ವರ, ಒಂದು ವ್ಯಂಜನಕ್ಕೆ ಒಂದು ಸ್ವರ ಸೇರಿ ಆಗುವ ಅಕ್ಷರವನ್ನು ಗುಣಿತಾಕ್ಷರ ಅಥವಾ ಕಾಗುಣಿತಾಕ್ಷರ ಅಂತ ಕರೀತಾರೆ. ನಾವು ಎಕ್ಸಾಂಪಲ್ ನೋಡಿದಾಗ ಗೊತ್ತಾಗುತ್ತೆ. ಅಂದರೆ ಉದಾಹರಣೆ, ಕ ಅನ್ನೋದು ಒಂದು ವ್ಯಂಜನಾಕ್ಷರ ಪ್ಲಸ್ ಅ ಅನ್ನೋದು ಸ್ವರ. ಕ ವ್ಯಂಜನ ಒಂದು, ಸ್ವರ ಒಂದು ಸೇರಿದಾಗ ಏನಾಗ್ತದಿಲ್ಲ? ಗುಣಿತಾಕ್ಷರ ಆಗ್ತದೆ. ಕ ಪ್ಲಸ್ ಅ ಕ, ಕ ಪ್ಲಸ್ ಆ ಕ, ಚ ಪ್ಲಸ್ ಇ ಚಿ, ಚ ಪ್ಲಸ್ ಇ ಚಿ. ಕ ಅನ್ನೋದು ವ್ಯಂಜನ, ಅ ಅನ್ನೋದು ಏನು ಹೇಳಿದಿಲ್ಲ ಸ್ವರ, ಅ ಅನ್ನೋದು ಸ್ವರ, ಕ ಏನಿದು ಗುಣಿತಾಕ್ಷರ. ಕ ಪ್ಲಸ್ ಆ ಕ, ಚ ಅನ್ನೋದು ವ್ಯಂಜನ, ಇ ಅನ್ನೋದು ಸ್ವರ, ಚಿ ಅನ್ನೋದು ಗುಣಿತಾಕ್ಷರ. ಚ ಪ್ಲಸ್ ಇ ಚಿ. ಈಗ ನಾವು ಇನ್ನೊಂದು ನೋಡೋದಾದರೆ ತ ಪ್ಲಸ್ ಉ is equal to ತು. ತ ವ್ಯಂಜನ, ಉ ಅನ್ನೋದು ಸ್ವರ, ತು ಅನ್ನೋದು ಗುಣಿತಾಕ್ಷರ. ಇನ್ನೊಂದು ನೋಡೋದಾದರೆ ಪ ಪ್ಲಸ್ ಉ ಫೂ. ಟ ಪ್ಲಸ್ ಎ ಟೆ. ಇವೆಲ್ಲ ಏನು ವ್ಯಂಜನ, ಇವೆಲ್ಲ ಸ್ವರ, ಇವು ಗುಣಿತಾಕ್ಷರ.
ಗುಣಿತಾಕ್ಷರ ಅಂತಂದ್ರೆ ಒಂದು ವ್ಯಂಜನಕ್ಕೆ ಒಂದು ಸ್ವರ ಸೇರಿ ಆಗುವ ಅಕ್ಷರನ್ನು ಗುಣಿತಾಕ್ಷರ ಅಂತ ಕರಿತೀವಿ. ನಾವು ಉದಾಹರಣೆ ನೋಡಿದಾಗ ಕ ಪ್ಲಸ್ ಅ ಕ, ಖ ಪ್ಲಸ್ ಆ ಕ, ಚ ಪ್ಲಸ್ ಇ ಚಿ, ಚ ಪ್ಲಸ್ ಇ ಚಿ. ಇದು ಗುಣಿತಾಕ್ಷರ ಅಥವಾ ಕಾಗುಣಿತಾಕ್ಷರ ಬಗ್ಗೆ ತಿಳ್ಕೊಂಡೆವು. ಈಗ ನಾವು ಮುಂದಿಂದು ಸಂಯುಕ್ತ ಅಕ್ಷರ ಬಗ್ಗೆ ತಿಳಿದುಕೊಳ್ಳೋಣ. ಗುಣಿತಾಕ್ಷರ ಆದಮೇಲೆ ಸಂಯುಕ್ತಾಕ್ಷರ. ಸಂಯುಕ್ತಾಕ್ಷರ ಎಂದರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಸೇರಿ ಆಗುವ ಅಕ್ಷರವನ್ನು ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರ ಎಂದು ಕರೆಯಲಾಗುತ್ತದೆ. ಒತ್ತಕ್ಷರಗಳು ಬರವು ವ್ಯಂಜನಗಳಿಗೆ ಲಾಸ್ಟಿಗೆ ಏನು ಸೇರ್ತದ? ಕೊನೆಗೆ ಸ್ವರ ಸೇರ್ತದೆ. ಅವಾಗ ಅದು ಸ್ವರ ಸೇರಿದಾಗ ವ್ಯಂಜನಾಕ್ಷರ ಏನಾಗ್ತದೆ? ವ್ಯಂಜನಾಕ್ಷರ ಜೊತೆಗೆ ಸ್ವರಾಕ್ಷರ ಸೇರಿದಾಗ ಅದು ಗುಣಿತಾಕ್ಷರ ಆಗ್ತದೆ. ಈಗ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಾಕ್ಷರಗಳು ಸೇರಿ ಒಂದು ಸ್ವರ ಸೇರಿ ಆಗುವ ಅಕ್ಷರವನ್ನು ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರ ಎಂದು ಕರೆಯಲಾಗುತ್ತದೆ. ಸಂಯುಕ್ತಾಕ್ಷರದಲ್ಲಿ ಎರಡು ಪ್ರಕಾರಗಳು ಬರ್ತಾವೆ. ಅಂದರೆ ಸಂಯುಕ್ತಾಕ್ಷರಕ್ಕೆ ಉದಾಹರಣೆಗಳು ಮುಂದೆ ಗೊತ್ತಾಗ್ತದೆ ನಿಮ್ಗೆ ಸಂಯುಕ್ತಾಕ್ಷರದ ಯಾವ ರೀತಿ ಬರ್ತಾವ ಅಂತ. ನಾವು ಅದರಲ್ಲಿ ಎರಡು ಪ್ರಕಾರಗಳು ಬರ್ತಾವೆ. ಒಂದು ಸಜಾತಿಯ ಒತ್ತಾಕ್ಷರ, ಇನ್ನೊಂದು ವಿಜಾತಿಯ ಒತ್ತಾಕ್ಷರ ಅಂತ. ಈ ಸಜಾತಿ ಮತ್ತು ವಿಜಾತಿಯ ಒತ್ತಾಕ್ಷರ ಬಗ್ಗೆ ನೀವು ತಿಳ್ಕೊಂಡ ಮೇಲೆ ಗೊತ್ತಾಗುತ್ತೆ. ಸಂಯುಕ್ತ ಅಕ್ಷರದಲ್ಲಿ ಎರಡು ಪ್ರಕಾರಗಳು ಬರ್ತಾವ. ಒಂದು ಸಜಾತಿಯ ಸಂಯುಕ್ತಾಕ್ಷರ, ಇನ್ನೊಂದು ವಿಜಾತಿಯ ಸಂಯುಕ್ತಾಕ್ಷರ. ಈಗ ನಾವು ಸಜಾತಿಯ ಸಂಯುಕ್ತಾಕ್ಷರದ ಬಗ್ಗೆ ತಿಳಿದುಕೊಳ್ಳೋಣ. ಸಜಾತಿಯ ಸಂಯುಕ್ತಾಕ್ಷರ ಎಂದರೆ ಒಂದೇ ಜಾತಿಯ ಎರಡು ವ್ಯಂಜನಗಳು ಸೇರಿ ಆಗುವ ಅಕ್ಷರವೇ ಸಜಾತಿಯ ಸಂಯುಕ್ತಾಕ್ಷರ. ಅಂದರೆ ಸಜಾತಿಯ ಸಂಯುಕ್ತಾಕ್ಷರದಲ್ಲಿ ಅಂದ್ ನಾವೇನು ಹೇಳಿದೆವು? ಸಂಯುಕ್ತಾಕ್ಷರ ಅಂದರೆ ಒತ್ತಾಕ್ಷರ. ಸಜಾತಿ ಅಂತಂದ್ರೆ ಒಂದೇ ಥರ ಇರೋದು, ಒಂದೇ ಥರ. ವಿಜಾತಿ ಅಂದರೆ ಬೇರೆ ಬೇರೆ ಇರೋದು. ಒಂದೇ ಥರ ಅಂತ ಎಕ್ಸಾಂಪಲ್ ನೋಡ್ರಿ, ಅಕ್ಕ ನೋಡ್ರಿ. ಅಕ್ಕ ಅಂತ ಅನ್ನೋದು, ಅ ಅನ್ನೋದು ಇದು ನಮ್ಗೆ ಇದ್ರ ಬಗ್ಗೆ ಬೇಡ. ಈಗ ಕದ ಬಗ್ಗೆ ನಾವು ಸಂಯುಕ್ತಾಕ್ಷರ ಅಂತ ಹೇಳಿ ನಾವು ಇದಕ್ಕೆ ಅಂತೀವಿ. ಒತ್ತಾಕ್ಷರಕ್ಕೆ ನಾವು ಸಂಯುಕ್ತಾಕ್ಷರ ಅಂತೀವಿ. ಈ ಒತ್ತಾಕ್ಷರ ಇರುವ ಅಕ್ಷರ ಎಷ್ಟು ಅಕ್ಷರಗಳನ್ನು ಒಳಗೊಂಡದ ಅಂತ ಕೇಳಿದ್ರೆ ಕ ಪ್ಲಸ್ ಕ, ಎರಡು ವ್ಯಂಜನಾಕ್ಷರ. ಕ ಒಂದು ವ್ಯಂಜನಾಕ್ಷರ, ಈ ಕ ಒಂದು ವ್ಯಂಜನಾಕ್ಷರ. ಇವೆರಡು ವ್ಯಂಜನಾಕ್ಷರಗಳ ಜೊತೆಗೆ ಅ ಸೇರಿಕೊಂಡದ್ದು. ಅದಕ್ಕೆ ನಾವೇನಂತೀವಿ?
ಸಂಯುಕ್ತಾಕ್ಷರ ಅಂತೀವಿ. ಅಂದ್ರೆ ಒಂದೇ ಜಾತಿ, ಕಕ್ಕೆ ಕದೊತ್ತನೆ ಬಂದದ, ಮತ್ತೆ ತ ಕ ತದೊತ್ತೆ ಬತ್ತು, ಟ ಕ ಟದೊತ್ತೆ ಬತ್ತು. ಇದಕ್ಕೆ ನಾವೇನಂತೀವಿ? ಸಜಾತಿಯ ಸಂಯುಕ್ತಾಕ್ಷರ ಅಂತ ಹೇಳ್ತೀವಿ. ಇಲ್ಲಿ ಕ ಕ ಕ ಬಂದದ್ದು. ಇಲ್ಲಿ ಎಷ್ಟು ಕಗಳು ಸೇರ ಅಂತ ಹೇಳಿದ್ರೆ ಇದು ಒಂದು ಕ, ಇದು ಒಂದು, ಇವೆರಡು ವ್ಯಂಜನಗಳು ಸೇರ. ಇಲ್ಲಿ ಹೇಳಿದ್ರು ಒಂದೇ ಜಾತಿಯ ಎರಡು ವ್ಯಂಜನಗಳು, ಒಂದೇ ಜಾತಿ ಎರಡು ವ್ಯಂಜನ. ಈ ಕ ಈ ಕ ಒಂದೇ ಜಾತಿ, ಇವು ಎರಡು ವ್ಯಂಜನಗಳು ಸೇರಿ ಏನಾಗಿದೆ ಇಲ್ಲಿ? ಒಂದು ಸಂಯುಕ್ತಾಕ್ಷರ ಆಗಿದೆ. ಅಣ್ಣ, ನ ಪ್ಲಸ್ ನ ಪ್ಲಸ್ ಅ, ಏನಿದು? ಅಣ್ಣ. ಇದು ಒಂದು ಅಕ್ಷರ, ಇದು ಸಂಯುಕ್ತಾಕ್ಷರ. ಇದರಲ್ಲಿ ಸಂಯುಕ್ತಾಕ್ಷರ ಯಾವುದು? ಅಣ್ಣ ಅನ್ನೋ ಶಬ್ದದಲ್ಲಿ ಸಂಯುಕ್ತಾಕ್ಷರ ಯಾವುದು ಅಂತಂದ್ರೆ ನ ಅನ್ನೋದು ಸಂಯುಕ್ತಾಕ್ಷರ. ಯಾಕಂತಂದ್ರೆ ಇದಕ್ಕೆ ಒತ್ತು ಬಂದದ. ಇದರಲ್ಲಿ ಎರಡು ವ್ಯಂಜನಗಳು ಅದಾವ. ನ ಪ್ಲಸ್ ನ ಪ್ಲಸ್ ಅ. ಯಾವುದೇ ಒಂದು ಅಕ್ಷರ ವ್ಯಂಜನಗಳು ಏನ್ ಮಾಡ್ತಿರ್ತಾವ ಅಂತಂದ್ರೆ ಸ್ವರವನ್ನು ಪಡೆದುಕೊಂಡು ಗುಣಿತಾಕ್ಷರ ಆಗ್ತಾವ. ಹಾಗೆ ನ ಪ್ಲಸ್ ನ ಪ್ಲಸ್ ಅ ನ, ಅಜ್ಜ. ನೋಡ್ರಿ ಇಲ್ಲಿ. ಅಜ್ಜ ಅನ್ನೋದು ಇದು ಸಂಯುಕ್ತಾಕ್ಷರ. ಈ ಜದಲ್ಲಿ ಎಷ್ಟು ಕೂಡಿಕೊಂಡ ವ್ಯಂಜನಗಳು ಅಂತ ಕೇಳಿದ್ರೆ ಜ ಪ್ಲಸ್ ಜ ಪ್ಲಸ್ ಅ, ಎರಡು ವ್ಯಂಜನಗಳು ಸೇರ್ಕೊಂಡ ಒಂದು ಪದ ಸೇರ್ಕೊಂಡ, ವ್ಯಂಜನಗಳ ಜೊತೆಗೆ ಒಂದು ಸ್ವರ ಸೇರ್ಕೊಂತಂತಂದ್ರೆ ಅದು ಏನಾಗ್ತದೆ? ಗುಣಿತಾಕ್ಷರ ಆಗ್ತದೆ. ಜ ಪ್ಲಸ್ ಜ ಪ್ಲಸ್ ಅ, ಝ ಅಂದ್ರೆ ಅಜ್ಜ. ಝ ಕ ಜ ದೊತ್ತೆ ಬಂದದ, ಣ ಕ ಣ ದೊತ್ತೆ ಬಂದದ, ಕ ಕ ಕ ದೊತ್ತೆ ಬಂದದ. ಇದಕ್ಕೆ ನಾವೇನಂತೀವಿ? ಸಜಾತಿಯ ಸಂಯುಕ್ತ ಅಕ್ಷರ ಅಂತ ಕರಿತೀವಿ. ಇವಾಗ ಎರಡನೇದಾಗಿ ವಿಜಾತಿಯ ಸಂಯುಕ್ತಾಕ್ಷರದ ಬಗ್ಗೆ ತಿಳಿದುಕೊಳ್ಳೋಣ. ಸಂಯುಕ್ತಾಕ್ಷರದ ಪ್ರಕಾರಗಳಲ್ಲಿ ಎರಡನೇದು ಯಾವುದು ಕೇಳಿದ್ರೆ ವಿಜಾತಿಯ ಸಂಯುಕ್ತಾಕ್ಷರ. ವಿಜಾತಿಯ ಸಂಯುಕ್ತಾಕ್ಷರ ಎಂದರೆ ಬೇರೆ ಬೇರೆ ಜಾತಿಯ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳು ಸೇರಿ ಆಗುವ ಅಕ್ಷರಕ್ಕೆ ವಿಜಾತಿಯ ಸಂಯುಕ್ತಾಕ್ಷರಗಳು ಎನ್ನುವರು. ಸಜಾತಿಯ ಸಂಯುಕ್ತಾಕ್ಷರದಲ್ಲಿ ಒಂದೇ ಜಾತಿಯ ಅಕ್ಷರಗಳು ಸೇರ್ತಿದ್ವು. ಬಟ್ ವಿಜಾತಿಯ ಸಂಯುಕ್ತಾಕ್ಷರದಲ್ಲಿ ಬೇರೆ ಬೇರೆ ಜಾತಿಯ ಅಕ್ಷರಗಳು ಅಥವಾ ವ್ಯಂಜನಗಳು ಸೇರಿ ಆಗುವುದಕ್ಕೆ ಏನಂತ ಕರಿತೀವಿ ಅಂತ ಹೇಳಿದ್ರೆ ವಿಜಾತಿಯ ಸಂಯುಕ್ತಾಕ್ಷರ ಅಂತ ಕರಿತೀವಿ. ಅದಕ್ಕೆ ಉದಾಹರಣೆಗಳು ನೋಡಿದಾಗ ವಸ್ತ್ರ, ಅಕ್ಷರ, ಶಕ್ತಿ. ವಸ್ತ್ರ, ನಾವು ಸ್ತ್ರ ಅಷ್ಟೇ ತಗೋಬೇಕು, ಇದನ್ನಷ್ಟೇ ಸಂಯುಕ್ತಾಕ್ಷರ. ಇದು ವ ಅನ್ನೋದು ವ್ಯಂಜನ, ಇದು ಸ್ತ್ರ ಅಷ್ಟೇ ತಗೋಬೇಕು ನಾವು. ಸ್ತ್ರ ಇದರಲ್ಲಿ ಎಷ್ಟು ಅಕ್ಷರಗಳು ಸೇರ್ಯಾವ ಅಂತ ಕೇಳಿ, ಎಷ್ಟು ವ್ಯಂಜನಗಳು ಸೇರ್ಯಾವ ಅಂತ ಕೇಳಿದ್ರೆ ಮತ್ತೆ ಬೇರೆ ಬೇರೆ ವ್ಯಂಜನಗಳು ಸೇರ್ಯಾವ, ವ್ಯಂಜನಗಳು ಜಾಸ್ತಿ ಸೇರ್ಯಾವ. ಸ ಪ್ಲಸ್ ತ ಪ್ಲಸ್ ರ ಗುಣಿತಾಕ್ಷರ ವ್ಯಂಜನಾಕ್ಷರವನ್ನು ಪಡೆದುಕೊಂಡು ಪೂರ್ಣ ಅಕ್ಷರ ಆಗ್ತದೆ. ಅದಕ್ಕೆ ಲಾಸ್ಟಿಗೆ ಏನು ಯಾವ ಸ್ವರ ಬಂದದ ಅಂತ ಕೇಳಿದ್ರೆ ಅ ಅನ್ನೋದು ಸ್ವರ ಬಂದದ. ಸ ಪ್ಲಸ್ ತ ಪ್ಲಸ್ ರ ಪ್ಲಸ್ ಅ ಅನ್ನೋದು ಸ್ವರಾಕ್ಷರ, ಸ್ತ್ರ. ಅಕ್ಷರ, ಅಕ್ಷರದಲ್ಲಿ ಅಂದ್ರೆ ಕ್ಷಯ ಅಷ್ಟೇ ತಗೋಬೇಕು ನಾವು. ಎರಡು ವ್ಯಂಜನಾಕ್ಷರಗಳು ಬಂದವಿಲ್ಲಿ. ಕ ಪ್ಲಸ್ ಸೆ ಪ್ಲಸ್ ಅ ಅನ್ನೋದು ಸ್ವರಾಕ್ಷರ. ಸ್ವರಾಕ್ಷರ ಪಡೆದುಕೊಂಡೆ ಗುಣಿತಾಕ್ಷರ ಪೂರ್ಣಾಕ್ಷರ ಆಗ್ತದೆ. ಶಕ್ತಿ, ಇಲ್ಲಿ ತಿ ಅಷ್ಟೇ ನಾವು ಗುಣಿತಾಕ್ಷರ. ಶಕ್ತಿ, ಇಲ್ಲಿ ತಿ ಅಷ್ಟೇ ನಾವು ನೋಡಬೇಕಾಗುತ್ತೆ. ಇದು ವಿಜಾತಿಯ ಸಂಯುಕ್ತಾಕ್ಷರವನ್ನು ಪಡ್ಕೊಂಡದ್ದು. ಇದು ತ ಅಕ್ಷರ ಒತ್ತಾಕ್ಷರವನ್ನು ಪಡೆದುಕೊಂಡದ. ಕ ಪ್ಲಸ್ ತ ಪ್ಲಸ್ ಇ, ತಿ. ಕ ಪ್ಲಸ್ ತ ಪ್ಲಸ್ ಇ ಇದು ಸ್ವರಾಕ್ಷರ. ಏನಾಗಿದೆ ಅಂತಂದ್ರೆ ತಿ ಆಗಿದೆ. ಇದು ಶಕ್ತಿ. ತಿ ಯಾವ ಒತ್ತಾಕ್ಷರ ಪಡೆದುಕೊಂಡದ ಅಂತಂದ್ರೆ ತ ಒತ್ತಾಕ್ಷರ ಪಡೆದುಕೊಂಡದ. ಇಲ್ಲಿ ಶೇ ಒತ್ತಾಕ್ಷರ ಪಡೆದುಕೊಂಡದ. ಇಲ್ಲಿ ತ ಪ್ಲಸ್ ರ ಎರಡು ಒತ್ತಾಕ್ಷರನ್ನು ಪಡೆದುಕೊಂಡದ. ಇವು ಎರಡು ಒತ್ತಾಕ್ಷರ ವ್ಯಂಜನಾಕ್ಷರಗಳ ಒತ್ತಾಕ್ಷರಗಳು. ಇವಕ್ಕೆ ನಾವೇನಂತೀವಿ? ಬೇರೆ ಬೇರೆ ಜಾತಿಯ, ಅಂದ್ರೆ ಇದು ಬೇರೆ ಜಾತಿದದ, ಇದು ಬೇರೆ ಜಾತಿಯದ, ಇದು ಕೀಯದ, ಇದು ತ ಅದ. ಇವು ಬೇರೆ ಬೇರೆ ಜಾತಿಯ ಒತ್ತಾಕ್ಷರಗಳನ್ನು ಪಡೆದುಕೊಳ್ಳುತ್ತವ. ಇದಕ್ಕೆ ನಾವು ಏನಂತೀವಿ ಅಂತ ಕೇಳಿದ್ರೆ ವಿಜಾತಿಯ ಸಂಯುಕ್ತಾಕ್ಷರ ಅಂತ ನಾವು ಕರಿತೀವಿ.
ಇನ್ನು ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ.